ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹಾಂ ಹಲೋ ಸರ್.
ಇದೊಂದು Maruti Suzuki Eeco ಅಲ್ಲ?
ಹಾಂ ಹೌದು ಸರ್.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಇಪ್ಪತ್ತೊಂದು sir.
ಇಪ್ಪತ್ತೊಂದು. Owner?
Owner second owner sir ನಾವು ತೊಗೊಂಡು.
ಹ್ಞೂ, ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಒಂದು ತಿಂಗಳಾಯ್ತು ಸರ್ ನಾವು ತೊಗೊಂಡ್ಕೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಕ್ಲಿಯರ್ ಇದೆ ಸರ್.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ ಸರ್.
ಎಲ್ಲ ಕ್ಲಿಯರ್ ಇದೆಯಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಇದು ಸರ್ ಹತ್ತು ಸಾವಿರ ಚಿಲ್ಲರೆ ಆಗ್ಯದ ಸರ್.
ಅಷ್ಟೇನಾ?
ಹಾಂ ಸರ್.
ಹತ್ತು ಸಾವಿರ ಚಿಲ್ಲರೆ?
ಹಾಂ ಸರ್.
ಹತ್ತು ಸಾವಿರ ಚಿಲ್ಲರೆ ಅಚ್ಚ ಅಷ್ಟೇನೆ ಹೊಡಿರೋದು?
ಹಾಂ ಸರ್, ಹಾಂ ಸರ್.
ಇದು ಫೀಚರ್ಸ್ ಏನು ಬರ್ತಿದೆ ಗಾಡಿ interior?
Feature sir seven seater sir.
Seven seater.
Seven seater sir. ಮತ್ತು ಪವರ್ ವಿಂಡೋ ಅವು ಏನೂ ಬರಲ್ಲ ಸರ್ ಇದ್ರಾಗ, ನಾರ್ಮಲೇ ಇರ್ತವೆ ಸರ್ ಇದು.
ಹಾಂ ಹಾಂ, ಎ ಸಿ ಬರ್ತದಾ?
ಎಲ್ಲ ಸರ್. ಎ ಸಿ ಬರಲ್ಲ ಸರ್ ಇದು, ಸೆವೆನ್ ಸೀಟ್ರಿಗೆ ಎ ಸಿ ಇರಲ್ಲ ಸರ್ ಇದಕ್ಕೆ.
ಎಲ್ ಪಿ ಜಿ ಏನಾರ ಫಿಟೆಡ್ ಇದೆಯಾ?
ಎಲ್ ಪಿ ಜಿ ಗಿಲ್ ಪಿ ಜಿ ಇಲ್ಲ ಸರ್ ಇದಕ್ಕೆ.
Only petrol?
Seven seater sir, only petrol sir.
Petrol ಎಷ್ಟು ಕೊಡ್ತದೆ ಮೈಲೇಜು?
ಸರ್ ಮೈಲೇಜು ನಮ್ಮ ಕೈಯಾಗ ನೋಡಿ ಸರ್, ಈಗ ಎರಡು ತಿಂಗ್ಳು ಸರ್ ತೊಗೊಂಡ್ಕೆ ಒಂದು ಹದಿನಾರು ಹದಿನೇಳು ಕೊಡ್ತಿದೆ ಸರ್.
ಹೌದಾ? ಬಟ್ ಗಾಡಿ ಆಕ್ಸಿಡೆಂಟ್ ರಿಪೀಟ್ ಇದ್ರೆ ಏನಾಗಿರಲ್ಲ?
ಏನು ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್. ಅವರು ತೊಗೊಂಡ್ಕೆ ನಿಂದಿರ್ಸಿದ್ರು ಸರ್, ನಾವು ತೊಗೊಂಡಿದ್ದೆವು ಒಂದು ಕೆಲಸಕ್ಕೆ.
ಹ್ಞೂ
ಬಟ್ ನಮಗೆ ಯೂಸ್ ಆಗ್ತಿಲ್ಲ ಸರ್ ಅದು. ಏನಂದರೆ ನಾವು ಫ್ಯಾಮಿಲಿಗೆ ಆಗುತ್ತೆ, ಹಂಗೆ ಬಾಡಿಗೆಗೆ ಏನಾದ್ರು ಬರ್ತಾವೇನೋ ಅಂತ ಮಾಡಿದ್ದೆ ಸರ್ ಅದು.
ಹ್ಞೂ
ಸರ್ ಅದು ಏನು ನಮಗೆ ಸ್ವಲ್ಪ ಯೂಸ್ ಆಗಲ್ಲ ಸರ್, ಅದಕ್ಕೆ ಸುಮ್ಮ ಕೊಟ್ಕೆ ಬೇರೆದು ಎರ್ಟಿಗಾ ತೊಗೋಬೇಕಂತ ಮಾಡೀವಿ ಸರ್ ನಾವು.
ಓಕೆ ಓಕೆ ಎಲ್ಲೈತೆ ಗಾಡಿ ಇವಾಗ ಲೊಕೇಶನ್ ಇದು?
ಇದು ಸರ್ ಜೇವರ್ಗಿ ಹತ್ತಿರ ಯಡ್ರಾಮಿ ಅಂತಿದೆ ಸರ್.
ಜೇವರ್ಗಿ ಹತ್ರ?
ಯಡ್ರಾಮಿ ಸರ್.
ಯಡ್ರಾಮಿ.
ಹೌದು ಸರ್.
ಜೇವರ್ಗಿ ಹತ್ರನೇ ಇದು?
ಹಾಂ ಸರ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್ ನಾವು ಒಂದು ಆರು ಹೇಳ್ತಾ ಇದ್ದೀವಿ ಸರ್.
ಒಂದು ಆರು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಇದೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು ಗಾಡಿ?
ಫೈನಲ್ ಮಾಡ್ತೀವಿ ಸರ್, ಒಂದು ಐದು ಎಂಬತ್ತು ಐದು ಎಪ್ಪತ್ತರ ತನಕ ಮಾಡಿಕೊಡ್ತೀವಿ ಸರ್.
ಒಂದು ಐದು ಎಪ್ಪತ್ತು ಮಾಡಿಕೊಡ್ತೀರಾ ಫೈನಲು?
ಹಾಂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್, ಕಳ್ಸ್ಕೊಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಆರಾಮ್ಸೆ ಸರ್. ಇನ್ನೂ.